ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರ್ಕೆಟ್ಯ ಈರುಳ್ಳಿ, ತೊಗರಿ, ಒಣಮೆಣಸಿನಕಾಯಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನೂಲು ವ್ಯವಸಾಯ ಮಾರ್ಕೆಟಿಯ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 9 ಏಪ್ರಿಲ್ 2025. ನೆಲಗಡ್ಡಲೆ ಕರ್ನೂಲು ವ್ಯವಸಾಯ ಮಾರ್ಕೆಟಿಗೆ 392 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2727, ಮಧ್ಯಸ್ಥ ಬೆಲೆ 5811, ಹೆಚ್ಚಿನ ಬೆಲೆ 6500. ಸೂರ್ಯಕಾಂತಿ ಕಡಿಮೆ ಬೆಲೆ 4769, ಮಧ್ಯಸ್ಥ ಬೆಲೆ 4809, ಹೆಚ್ಚಿನ ಬೆಲೆ 5169. ಹರಳೆಣ್ಣೆ 87 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5490, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 6079. ಅಜ್ವಾನು 496 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2000, ಮಧ್ಯಸ್ಥ ಬೆಲೆ 18,626, ಹೆಚ್ಚಿನ ಬೆಲೆ 23,350 ರೂಪಾಯಿ ಇದೆ. ಅಜ್ವಾನು ಗರಿಷ್ಠ ರೇಟು. ಅಜ್ವಾನು ಒಟ್ಟು ಬಂದು 2700 ರೂಪಾಯಿಂದ ಹೆಚ್ಚಿನ ಬೆಲೆ 2850, ಮಧ್ಯಸ್ಥ ಬೆಲೆ 2800. ಮೆಕ್ಕೆಜೋಳ 248 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 1439, ಮಧ್ಯಸ್ಥ ಬೆಲೆ 2192 ರೂಪಾಯಿ, ಹೆಚ್ಚಿನ ಬೆಲೆ ಸಹ 2192. ತೊಗರಿ ಕರ್ನೂಲು ವ್ಯವಸಾಯ ಮಾರ್ಕೆಟಿಯಲ್ಲಿ ಕಡಿಮೆ ಬೆಲೆ 2100, ಮಧ್ಯಸ್ಥ ಬೆಲೆ 7019, ಹೆಚ್ಚಿನ ಬೆಲೆ 7056 ರೂಪಾಯಿ ಇದೆ. ಇತರೆ ವೆರೈಟಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 1458, ಮಧ್ಯಸ್ಥ ಬೆಲೆ 2669, ಹೆಚ್ಚಿನ ಬೆಲೆ 4355. ಕಡಲೆಕಾಳು ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 3510, ಹೆಚ್ಚಿನ ಬೆಲೆ 5629, ಹೆಚ್ಚಿನ ಬೆಲೆ 5719 ರೂಪಾಯಿ ಇದೆ. ಈರುಳ್ಳಿ ಕಡಿಮೆ ಬೆಲೆ 515, ಮಧ್ಯಸ್ಥ ಬೆಲೆ 909, ಹೆಚ್ಚಿನ ಬೆಲೆ 1309 ಇದೆ. ಮಿರ್ಚಿ ಕಡಿಮೆ ಬೆಲೆ 2609, ಮಧ್ಯಸ್ಥ ಬೆಲೆ 10,111, ಹೆಚ್ಚಿನ ಬೆಲೆ 11,555 ರೂಪಾಯಿ ಇದೆ. ಇನ್ನು ತೇಜ ವೆರೈಟಿ ಒಣಮೆಣಸಿನಕಾಯಿ ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 499, ಮಧ್ಯಸ್ಥ ಬೆಲೆ 4099, ಹೆಚ್ಚಿನ ಬೆಲೆ 8639 ರೂಪಾಯಿ ಇದೆ. ತಾಲು ಒಣಮೆಣಸಿನಕಾಯಿ ಕಡಿಮೆ ಬೆಲೆ 499, ಮಧ್ಯಸ್ಥ ಬೆಲೆ 3209, ಹೆಚ್ಚಿನ ಬೆಲೆ 8099. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರ್ಕೆಟ್ಗೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.